ಇವತ್ತು ಬದಲಾಗಿದೆ ಅಂತ ಅನ್ಸುತ್ತಲ್ವಾ? ಅಂದ್ರೆ ಹೀರೋ ಅಂದ್ರೆ ಬೇರೆನೆ, ಅಥವಾ ಡೈರೆಕ್ಟ್ರು ಪ್ರೊಡ್ಯೂಸರ್ ನಡುವಿನ, ಹೀರೋ ಡೈರೆಕ್ಟರ್ ನಡುವಿನ.
ಯಾವ್ದಾದ್ರು ಇನ್ಸಿಡೆಂಟ್ ಇಟ್ಕೊಂಡು ಕೇಳ್ತಾ ಇದ್ದೀರಾ ನೀವು?
ಇಲ್ಲ ಅಂದ್ರೆ ನಿಮ್ಮಂತವ್ರ ಹಿರಿಯರ್ ಒಂದ್ ಮಾತು ಹೇಳಿದಾಗ ಅದಕ್ಕೊಂದು.
ಅಲ್ಲಲ್ಲ, ಹಿರಿಯರಲ್ಲ, ಇವಾಗ ಎಲ್ಲರೂ ಬಹಳ ಬ್ಯೂಟಿಫುಲ್ ಆಗಿ ಈಗಲೂ ಆ ವಿನಯವಂತ ಕೂಡ. ಕೆಲವು ದಾರಿ ತಪ್ಪಿವೆ, ಕೆಲವು ಭಾಷೆ ತಪ್ಪಿದೆ, ಅದೆಲ್ಲ ಇರಬಾರ್ದು. ಒಂದ್ ಸ್ವಲ್ಪ ಹಿಂತಿರುಗಿ ನೋಡ್ಬೇಕು ನಾವು. ಒಬ್ಬ ರಾಜ್ಕುಮಾರ್ ಅಂತವ್ರು, ವಿಷ್ಣುವರ್ಧನ್ ಅಂತವ್ರು, ambareesh ಅವರು ಹೊರಟರಾಗಿದ್ರು, ಆದ್ರೆ ಅದರ ಹಿಂದೆ ಯಾವತ್ತು ದಾರಿ ತಪ್ಪುವಂತ ಮಾತುಗಳು ಇರ್ತಿರ್ಲಿಲ್ಲ. ಒರಟುತನದ ಹಿಂದೆನೂ ಒಂದು ಸೌಮ್ಯತೆ ಇತ್ತು, ಒಂದು ಪ್ರೀತಿ ಇತ್ತು, ಒಂದು ನಾನೇ ಕೆಳ ಅನ್ನೋದೊಂದಿತ್ತು. ಅಪ್ಪಾಜಿ ಮಾತಾಡೋದನ್ನ ಕೇಳ್ಬೇಕು, ಅದು ಸ್ವಲ್ಪ ಕಲಿಬೇಕು. ಇಲ್ಲ ಇರ್ಲಿ,
ಸರ್, ಈ ಫೋಟೋ ಮುಂದೆ ಬಂದು ಫೋಟೋ ಹಿಂದೆ ಇವರಿದ್ದಾರೆ. ಸೊ ಈಗ ಮುಂದೆ ತೋರಿಸ್ತಾರೆ.
ಫೋಟೋ ಮುಂದಿದೆ, ನಾನು ಹಿಂದೆ ಇದ್ದೇನೆ.
ಪ್ರೆಸೆಂಟ್ಸ್ Prakash Raj ಪ್ರೆಸೆಂಟ್ಸ್ ಅಂದಾಗ ನಿಮ್ಗೆ ಎಷ್ಟು ಒಂದು ಶಕ್ತಿ ಬಂತು, ಅವ್ರು ಸಿಕ್ಕಿದ್ ಹೇಗೆ, ಆಯ್ದ್ ಹೇಗೆ ಅಂತ ನಿಮ್ಮನ್ ಕೇಳ್ಬೇಕು ಅಂತಿದ್ದೀನಿ ನಾನು.
ಫೋಟೋ ಪ್ರಕಾಶ್ ಸರ್ ತೋರ್ಸ್ಬೇಕು ಅನ್ನೋದು ಶುರುವಿಂದಲೇ ಇಡೀ ಟೀಮ್ ಅವ್ರಿಗೆ ಆಸೆ ಇತ್ತು. ಸಿನಿಮಾ ಮಾಡೋ ಹಂತದಿಂದಲೇ ಪ್ರಕಾಶ್ ಸರ್ ಈ ಸಿನಿಮಾ ತೋರ್ಸ್ಬೇಕು ಅನ್ನೋದು ನಮ್ಗೆ ಆಸೆ ಇತ್ತು. ಸೊ ನಾವು ಸಿನಿಮಾ ರೆಡಿ ಆಗ್ತಿದ್ದ ಟೈಮಿಂದಲೇ ನಾವು ಸರ್ ಹಿಂಗೊಂದು ಸಿನಿಮಾ ಇದೆ ಅಂತ ಹೇಳೋಕ್ ಶುರು ಮಾಡಿದ್ವಿ. ಸರ್ ಅವ್ರು ಬ್ಯುಸಿ ಇರ್ತಿದ್ರು, ಅವ್ರು ಪ್ರತಿ ಸರಿ ಹೇಳ್ತಿದ್ರು ಹಿಂಗೆ ನಾನು ಅಮೆರಿಕದಲ್ಲಿ ಇದ್ದೀನಿ, ಹಿಂಗೆ ಬಂದಾಗ ನೋಡ್ತೀನಿ. ಅದು ಟೈಮ್ ಆಗಿರ್ಲಿಲ್ಲ. ಅದಾದ್ಮೇಲೆ ಒಂದು 6 ತಿಂಗಳಾದ್ಮೇಲೆ ಶ್ರೀಪಾದ್ ಭಟ್ ಸರ್ ಅಂತ ಇದ್ದಾರೆ, ಅವರು ಪ್ರಕಾಶ್ ಸರ್ಗೆ ಹೇಳಿ ಹಿಂಗೆ ಅವರು ನನ್ ಪರಿಚಯದವರು, ನಾನು ಕೇಳಿದ್ದೀನಿ, ನನ್ಗೆ ಕೇಳಿದ್ರು ಅಂದ್ರೆ ಸರಿ ಕರೆಸಿ ಅಂತ ಶ್ರೀರಂಗಪಟ್ಟಣದಲ್ಲಿ ನಿರ್ದಿಗ ಅಂತ ಜಾಗದಲ್ಲಿ ಕರೆಸಿ ಸಿನಿಮಾ ನೋಡಿದ್ರು. ಅವ್ರು ತಲುಪ ಆದ್ಮೇಲೆ ಸಿನಿಮಾ ಈಗ ಏನಾಗಿದೆಯೋ ಅದು ಎಲ್ಲ ಸರ್ ತಗೊಬಂದ್ರು. ಅದೇ ಸಿನಿಮಾ ನೋಡಿದ್ರು, ಇವತ್ತು ಇಲ್ಲಿದ್ದೀವಿ. ಈ ಸಿನಿಮಾ ಪ್ರಕಾಶ್ ಸರ್ ಪ್ರೆಸೆಂಟ್ ಮಾಡ್ತಿರೋದು ಬರೀ ಫೋಟೋಗ್ ನಿಲ್ಲಲ್ಲ, ಇದು ಫೋಟೋ ಸಿನಿಮಾಗ್ ನಿಲ್ಲಲ್ಲ. ನನಗೆ ಫೋಟೋ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಧೈರ್ಯ ಇದೆ, ಅಂದ್ರೆ ಸಿನಿಮಾ ಮಾಡೋದ್ರ ಬಗ್ಗೆ ಒಂದು ಬಂಡತನ ಇತ್ತಲ್ಲ, ಅದು ಈ ಇನ್ ಮುಂದೆನೂ ಇರುತ್ತೆ. ಹಂಗೆ ನನಗೊಬ್ನಿಗಲ್ಲ, ಇಡೀ ತಂಡದವ್ರಿಗೆ. ಮತ್ತೆ ಫೋಟೋ ಮಾಡೋದಷ್ಟೇ, ಸಿನಿಮಾ ಮಾಡೋದಷ್ಟೇ ಹಿಂಗ್ ಗೊತ್ತಿದ್ದು, ಅದನ್ನ ತಲುಪ್ಸೋದಕ್ಕೆ ಈ ತರದ್ ನಿಂತ್ಕೊಳ್ಳೋದು ನಂತರ ಸಿನಿಮಾ ಮಾಡೋರ್ಗೆ ಎಲ್ಲರಿಗೂ ತುಂಬಾ ಅದು ದೊಡ್ಡ ಕೆಲಸ ಅದು. ಪ್ರಕಾಶ್ ಸರ್ ಇವತ್ತು ನಮ್ಗೆ ಏನ್ ಮಾಡ್ತಿದ್ದಾರೆ.
ಸರ್, ಈ ಏಜ್ ಅಲ್ಲಿ ಈ ತರದ್ದು ಮಾಡೋರ್ಗೆ ನೀವ್ ಎನ್ಕರೇಜ್ ಮಾಡಕ್ ನಿಂತ್ಕೊಂಡಿದ್ದು ಎಲ್ರು ಅಪ್ರಿಶಿಯೇಟ್ ಮಾಡ್ತಾರೆ. ನೀವು ನಿಮ್ ಕಾಲದನ್ನ ಹೇಳಿದ್ರಿ, ನಾನು ಒಂದ್ಸರಿ ಉತ್ಸವ ಆಗಿದ್ದೆ ಅಂತ ಹೇಳಿ. ಸೊ ಇವ್ರು ನೋಡಿದಾಗ ನಿಮ್ಮನ್ನ ಕನೆಕ್ಟ್ ಮಾಡ್ಕೊಳ್ತೀರಾ?
ಹೌದಲ್ವಾ? ನನಗೆ ಬಾಲಚಂದ್ರ ಅಂತವ್ರಾಗ್ಲಿ, ಅಂತವ್ರಾಗ್ಲಿ ಪ್ರತಿಭೆ ಇದೆ. ಇದು ಇವನು ನಮ್ಮ ಜಾತಿಯವನ, ನಮ್ಮ ಭಾಷೆಯವನ ಅನ್ನೋದಲ್ಲ, ಎಷ್ಟು ಒಳ್ಳೆ ಪ್ರತಿಭೆ ಇದೆ, ಎಷ್ಟಿದೆ ಇವನಲ್ಲಿ ಪ್ರಾಮಾಣಿಕತೆ ಇದೆ, ಇವನು ಬೆಳೀತಾನೆ ಅಂತ ನಂಬಿಕೆ ಬಂತಲ್ಲ. ನೀವು ಅದನ್ನ ಇಂಟ್ರೊಡ್ಯೂಸ್ ಮಾಡಿ ಅಕ್ಕನ ಮಗ, ಅಂಕಲ್ ಮಗ ಅಂತ ಅಲ್ವಲ್ಲ, ಯಾವುದೋ ಇನ್ಫ್ಲೂಯೆನ್ಸ್ ಅಲ್ವಲ್ಲ. ಪ್ಲಸ್ ಅವ್ರುಗಳು ಹೇಳೋದೇನೋ, ನಿನ್ನ ನಾವು thanks ಹೇಳೋದ್ರಲ್ಲ, ನನ್ನ ಕತೆಗೆ ನೀನ್ ಬೇಕಾಗಿತ್ತು, ನಿನ್ನ ಪ್ರತಿಭೆ ಬೇಕು.
ಒಂದು ಪ್ರತಿಭೆಯನ್ನ ಪ್ರಾಮಾಣಿಕವಾಗಿ ನೋಡೋದು, ಯಾವುದೇ ಲೆಕ್ಕಾಚಾರ ಇಲ್ಲದೆ ನೋಡೋದು ಬಹಳ ಮುಖ್ಯ ಅಲ್ಲ. ಹಾಗೆ ನೋಡದೇ ಇದ್ರೆ ನಾವೆಲ್ಲಿ ಬರ್ತಿದ್ವಿ ಮೇಲೆ.
ಟ್ಯಾಲೆಂಟ್ ಅನ್ನು ಗುರ್ತಿಸೋದು ನಿಜವಾದ ಟ್ಯಾಲೆಂಟ್ ಅಂತ.
ಗುರ್ತಿಸೋದು, ಅದರ ಸಾಧ್ಯತೆಗಳನ್ನ ನೋಡೋದು, ಆ ಪ್ರಾಮಾಣಿಕತೆಗೆ ಹಿಂದೆ ಕೊಡೋದು ನಮ್ಗೊಂದು ನಂಬಿಕೆ ಅಲ್ಲ. ಒಂದ್ಸಲ ನಾನು ಯಾವುದೋ ಒಂದು ಬಾಲಚಂದ್ರನ ಇಂಟ್ರೊಡ್ಯೂಸ್ ಮಾಡಿ ನಾನು ಸ್ವಲ್ಪ ನಟಾಗಿ ಹೆಸರುವಾಸಿ ಆದ್ಮೇಲೆ ತೆಲುಗುನಲ್ಲಿ ಸಿನಿಮಾ ಮಾಡ್ತಿದ್ದೆ. ದಿಢೀರಂತ ಫೋನ್ ಮಾಡಿದ್ರು, ಅವ್ರು ಸಿನಿಮಾ ಮಾಡೋದು ನಿಲ್ಸಿದ್ರು, ಟೆಲಿವಿಷನ್ ಸೀರಿಯಲ್ ಮಾಡ್ತಿದ್ರು. ಪ್ರಕಾಶ್, ಒಂದು 3 ದಿನ ಬರ್ತೀಯಾ, ತಿಂಗಳಿಗೆ ಒಂದು 3 ದಿನ ಕೊಡೋಕ್ಕಾಗತ್ತೆ, ಸ್ವಲ್ಪ ನಿಂತ್ರ ಆಗ್ತಿರ್ಬೇಕು, ದೊಡ್ಡವನಾಗ್ಬಿಟ್ಟಿದ್ಯಾ? ಹಂಗೆ ಗುರುಗಳು ನಾ ಬರ್ತೀನಿ, ನಿಮ್ಗೆ ನಾನೇನು ದೊಡ್ಡವನು, ಟೆಲಿವಿಷನ್ ಸೀರಿಯಲ್ ನನಗೇನು ತೊಂದರೆ ಇಲ್ಲ ಅಂತ ದೊಡ್ಡ ಮಾಡಿದ್ರು. ಗುರುಗಳಿಗೋಸ್ಕರ ನಾನು ಬಂದು ಮಾಡಿದೆ. ಒಂದಿನ ಆ್ಯಕ್ಟ್ ಮಾಡ್ತಿದ್ರು, ಒಂದು ಸೀನ್ ಕೊಟ್ಟರು, ಆ್ಯಕ್ಟ್ ಮಾಡ್ತಾ ಇದ್ದೆ, ರಿಹರ್ಸಲ್ ಮಾಡ್ತಿದ್ದೆ. ಅಲ್ಲಿಂದ ನೋಡಿದ್ರೆ ಅವ್ರ ಕಣ್ಣಲ್ಲಿ ನೀರು. ಆಯ್ತು ಅಂತ ಹತ್ರ ಬಂದೆ. ಅಲ್ಲ, ಇದನ್ನ ನಾನು ನೀವು ಯಾವಾಗ ಕಳಿಸ್ಕೊಟ್ಟೆ? ನಾನು ನನಗೆ ನೀನು ಗುರು ಅಂತೀಯಾ? ನೀವು ಕಲಿಸ್ಕೊಡ್ಲಿಲ್ಲ, ಬಟ್ ಈ ಮಾಡೋ ನಂಬಿಕೆ ನನಗೆ ಕೊಟ್ರಲ್ಲ. ಇಲ್ಲ ಇಲ್ಲ ಇಲ್ಲ, ಅದು ನೀನು ನಾನು ಕಂಡ್ಕೊಂಡಿರ್ಬೋದು, ಆದ್ರೆ ಇದನ್ನ ಮಾಡೋ ಸಾಧ್ಯತೆ ನೀವು ನನಗೆ ಕೊಟ್ರಲ್ಲ, that is more important. ಆ ಮನುಷ್ಯನಿಗೆ ಎಷ್ಟು ವಿನಯ ಇರ್ಬೇಕು ಅದನ್ನ ಹೇಳ್ಬೇಕಾದ್ರೆ. ಊರವ್ರಿಗೆಲ್ಲ ಹೇಳ್ಕೊಂಡು ನನ್ ಬಂದವ್ರು ನಾನು ಹೇಳ್ದಂಗೆ ಕೇಳು ಅಂತಲ್ದೆ, ಮತ್ತೆ ಬಂದು 3 ದಿನ ಆಕ್ಟ್ ಮಾಡಿದ್ರೆ ಪರ್ಮಿಷನ್ ಕೇಳ್ತಿದ್ರು ಅವ್ರು. ತುಂಬಾ ದೊಡ್ಡವನಾಗ್ಬಿಟ್ಟಿದ್ಯಾ, ಬರೋಕ್ಕಾಗತ್ತೇನೋ, ಪರವಾಗಿಲ್ವೇನೋ, ಏಯ್ ನಾನು ಅನ್ನ ಹಾಕ್ದೆ ಬಾ ಅಂತ ಹೇಳಿಲ್ಲ ಅವರು. ಅವ್ರು ಮತ್ತೆ ನನಗೆ ನನ್ನಿಂದ ನೀನು ಬೆಳೆದೆ ಅಂತ ಯಾವತ್ತೂ ಹೇಳಿಲ್ಲ. ನನಗಿತ್ತು, ಅದು ನನಗೆ ಕತೆಗೆ ಬೇಕಾಗಿತ್ತು, ಇದು ನಾನು ಮಾಡಿಲ್ಲ, ಇದು ನೀನೇ ಬೆಳ್ಕೊಂಡ್ರು. ಬಟ್ ನಮ್ಗೇನಿರ್ಬೇಕಿಲ್ಲ, ಅವರು ಆ ಸಾಧ್ಯತೆ ಕೊಡದೇ ಇದ್ದಿದ್ರೆ ನಾವು ಇದನ್ನ ಮಾಡಕ್ ಸಾಧ್ಯ ಆಗುತ್ತೆ. ಸಿ, it is always, ಯಾರು ಯಾರಿಗೂ ಸುಮ್ಮನೆ ಏನು ದಾನ ಮಾಡೋದಲ್ಲ ಅಲ್ಲ, ಅವ್ರವ್ರೊಳಗೆ ಇದ್ರೇನೆ ಮಾಡಕ್. ನಾವು ಅದನ್ನ ಅರ್ಥ ಮಾಡ್ಕೋಬೇಕು.
ಸರ್, ಇವತ್ತು ಅವತ್ತಿನ ಚಿತ್ರರಂಗವನ್ನು ನೋಡಿದ್ರಿ, ಎಷ್ಟೊಂದು ವಿನಯ ಇತ್ತು, ಆ ಥರದ್ದೆಲ್ಲ ಗುಣಗಳಿಂದ ಬರ್ತಾ ಇದ್ರು. ಇವತ್ತು ಬದಲಾಗಿದೆ ಅಂತ ಅನ್ಸುತ್ತಲ್ವಾ? ಅಂದ್ರೆ ಹೀರೋ ಅಂದ್ರೆ ಬೇರೆನೆ, ಅಥವಾ ಡೈರೆಕ್ಟ್ರು ಪ್ರೊಡ್ಯೂಸರ್ ನಡುವಿನ, ಹೀರೋ ಡೈರೆಕ್ಟರ್ ನಡುವಿನ.
ಯಾವ್ದಾದ್ರು ಇನ್ಸಿಡೆಂಟ್ ಇಟ್ಕೊಂಡು ಕೇಳ್ತಾ ಇದ್ದೀರಾ ನೀವು?
ಇಲ್ಲ ಅಂದ್ರೆ ನಿಮ್ಮಂತವ್ರು ಹಿರಿಯರ್ ಒಂದ್ ಮಾತು ಹೇಳಿದಾಗ ಅದಕ್ಕೊಂದು.
ಅಲ್ಲಲ್ಲ, ಹಿರಿಯರಲ್ಲ, ಇವಾಗ ಎಲ್ಲರೂ ಬಹಳ ಬ್ಯೂಟಿಫುಲ್ ಆಗಿ ಈಗಲೂ ಆ ವಿನಯವಂತ ಕೂಡ. ಕೆಲವು ದಾರಿ ತಪ್ಪಿವೆ, ಕೆಲವು ಭಾಷೆ ತಪ್ಪಿದೆ, ಅದೆಲ್ಲ ಇರಬಾರ್ದು. ಒಂದ್ ಸ್ವಲ್ಪ ಹಿಂತಿರುಗಿ ನೋಡ್ಬೇಕು ನಾವು. ಒಬ್ಬ ರಾಜ್ಕುಮಾರ್ ಅಂತವ್ರು, ವಿಷ್ಣುವರ್ಧನ್ ಅಂತವ್ರು, ambareesh ಅವರು ಹೊರಟರಾಗಿದ್ರು, ಆದ್ರೆ ಅದರ ಹಿಂದೆ ಯಾವತ್ತು ದಾರಿ ತಪ್ಪುವಂತ ಮಾತುಗಳು ಇರ್ತಿರ್ಲಿಲ್ಲ. ಒರಟುತನದ ಹಿಂದೆನೂ ಒಂದು ಸೌಮ್ಯತೆ ಇತ್ತು, ಒಂದು ಪ್ರೀತಿ ಇತ್ತು, ಒಂದು ನಾನೇ ಕೆಳ ಅನ್ನೋದೊಂದಿತ್ತು. ಅಪ್ಪಾಜಿ ಮಾತಾಡೋದನ್ನ ಕೇಳ್ಬೇಕು, ಅದು ಸ್ವಲ್ಪ ಕಲಿಬೇಕು. ಇಲ್ಲ ಇರ್ಲಿ,
ಸರ್, ಈಗ ಆಂಟಿ ಹೀರೋಗಳ ಜಮಾನ ಇದು ಅಂತಂತಾರೆ. ಅಂದ್ರೆ ಇಲ್ಲಿ ವಿಲನ್ನೇ ಹೀರೋ ಅಂತ. ಇದಕ್ಕೆ the best villain ಆಗಿ ನೀವೇನ್ ಹೇಳ್ತೀರಾ ಸರ್?
ಕಾಲ ಕಾಲಕ್ಕೆ ಆಯಾ ಸ್ಕ್ರಿಪ್ಟ್ಗಳು ಆ ಥರ ಬರುತ್ತೆ. ಒಂದು ನೆಗೆಟಿವ್ ಸ್ಕ್ರಿಪ್ಟು, ಬರೀ ರಾಮನ್ ಕಥೆನೇ ಮಾಡ್ತಿದ್ರು, ರಾವಣನ ಕಥೆನೇ ಮಾಡೋಕೆ ಶುರು ಮಾಡಿದ್ದಾರೆ. ರಾಮನಿಗೂ ಒಂದು ಕಥೆ ಇರುತ್ತಲ್ಲ, ರಾಮಾಯಣ ಇದ್ದಂಗೆ ಸೀತಾಯಣ ಅಂತ ಇರುತ್ತೆ.
ಅಲ್ವೇ?
But
ಎಲ್ಲ ಕಾನ್ಸೆಪ್ಟ್ಗಳನ್ನು ನೋಡ್ಬೇಕಲ್ಲ. ಇವಾಗ ಒಂದ್ ಸ್ವಲ್ಪ ಟ್ರೆಂಡ್ ಆಗಿದೆ, ಅದನ್ನ ನೀವು KGF ನೋಡ್ಬೋದು, ಇನ್ನೊಂದು ನೋಡ್ಬೋದು, ನೆಗೆಟಿವ್ ಶೇಡ್ಸ್, ಸಲಾರ್ ನೋಡ್ಬೋದು, ಇನ್ನೊಂದು ನೋಡ್ಬೋದು, ಅಥವಾ ಅನಿಮಲ್ ಒಂದು ಸಿನಿಮಾ ಬಂದಿದೆ, ಅದು ಜನಕ್ಕೆ ತುಂಬಾ ಜನರಂಜಕವಾಗ್ತಾ ಇದೆ, ಅದನ್ನು ಅವರು ಮಾಡ್ತಾ ಇದ್ದಾರೆ. ಇರ್ಲಿ, all genres.
sir, but impact on society ಇದೆಯಲ್ಲ ಸಿನಿಮಾ ಈ ತರ ಆಗೋದ್ರಿಂದ, ಯಾಕಂದ್ರೆ ಸಿನಿಮಾ is powerful medium
ನೋಡಿ, impact on society, power media. ಒಬ್ರು
ಅಲ್ಲ, ಸಿನಿಮಾ ಹಿಂಗ ಆಗೋದ್ರಿಂದ ಸೊಸೈಟಿಲಿ.
ಅಯ್ಯಪ್ಪನ ಮಾಲೆ ಹಾಕಿದ ತಕ್ಷಣ ಎಲ್ಲರೂ ಅಯ್ಯಪ್ಪನ ಮಾಲೆ ಹಾಕೊಳ್ತಾರೆ ಅಂದ್ರೆ
ಹೌದು ಹೌದು
ಹಾಕೊಳ್ತಾರ? ಹಂಗಲ್ಲ, ಅದು ನಾವು ಅನ್ಕೊಳ್ತಿರ್ತೀವಿ, ತಿರ್ಸ್ತಿರ್ತೀವಿ, ಮಾಡ್ತಿರ್ತೀವಿ. ನಿಮ್ಮೊಳಗೆ ಇಲ್ದಿದ್ರೆ ನಾನು ಹೇಳಿದ್ ನಿಮ್ ಮೇಲೆ ಹೆಂಗ್ ಇಂಪ್ಯಾಕ್ಟ್ ಆಗುತ್ತೆ?
ಹೌದು
ಸೊ ನಾವು ಅಷ್ಟು ಸೀರಿಯಸ್ ಆಗಿ ದೊಡ್ಡ ಥೀಸಿಸ್ ತರ ಮಾತಾಡೋದು ಬೇಕಾಗಲ್ಲ. ಇಂಪ್ಯಾಕ್ಟ್ ಹೌದು, ಪವರ್ಫುಲ್ ಮೀಡಿಯಂ, ಅದನ್ನ ಹೆಂಗ್ ಉಪಯೋಗಿಸ್ಕೋಬೇಕು? ನಮ್ಮಲ್ಲಿ ಇವಾಗ ಅಣುಬಾಂಬು ಕಂಡುಹಿಡಿದ್ವಿ ನಾವು, ಅದನ್ನ ಯಾವ್ದಕ್ಕೆ ಉಪಯೋಗಿಸ್ತೀವಿ? ಸೈಂಟಿಫಿಕ್ ರೀಸನ್ಸ್ಗೆ, ಎಲೆಕ್ಟ್ರಿಸಿಟಿಗೆ ಪವರ್ ಯೂಸ್ ಮಾಡ್ತೀವ, ಇನ್ನೊಬ್ಬರನ್ನ ಬಾಂಬ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಬಾಂಬ್ ಕಂಡುಹಿಡಿದಿದ್ದು ಅದಕ್ಕಲ್ಲ, ಆಟೋಮೆಟಿಕ್ ಎನರ್ಜಿ ಕಂಡುಹಿಡಿದಿದ್ದು ನಾವು ಮನುಷ್ಯನ ವಿಕಾಸದಲ್ಲಿ ಕಂಡುಹಿಡಿದಿದ್ದು ಒಂದಷ್ಟು ಪವರ್ ಜನರೇಷನ್ ಕಂಡುಹಿಡಿದಿದ್ದು, ಇನ್ನೊಬ್ಬನ ಕೊಲ್ಲಕ್ಕೆ ಕಂಡುಕೊಂಡ ಆಯುಧ ಅಲ್ವಲ್ಲ.
ಹೌದು, ಪವರ್ ಜನರೇಷನ್ಗೆ.
ಸೊ ಹಾಗೆ ಸಿನಿಮಾ ಅನ್ನೋದು ಬಹಳ ಬ್ಯೂಟಿಫುಲ್ ಆದ ಮೀಡಿಯಂ. ಅದು ಸಮಾಜಕ್ಕೆ ಕನ್ನಡಿ ಆಗಿರಬೇಕು, ನಮಗೆ ಮನರಂಜನೆ. ಅದನ್ನು ಉಪಯೋಗಿಸ್ಕೊಂಡು ಬೇರೆ ಏನೋ ಮಾಡಿದಾಗ ಪ್ರಶ್ನಿಸಬೇಕಾಗಿರೋದು.
ಸರ್, ಈ ಡಾಲಿ ಧನಂಜಯ ಅವ್ರು ಹೇಳ್ತಾ ಇದ್ರು, ಅಂದ್ರೆ ಆ ಹುಡುಗನ ಪಾತ್ರ ಬಂದು ಅವ್ನ್ ಬಂದು ಅವ್ನ್ ನೋಡ್ದಾಗ ನಂಗೆ ಸಮಾಧಾನ ಆಯ್ತು, ಅವ್ನ್ ಇದನಲ್ವಾ ಅಂತ ಹೇಳ್ಬಿಟ್ಟು ಅಂತ. ಅಷ್ಟು ಕಾಡೋ ಸಿನಿಮಾ. ಎಲ್ಲಾದ್ರೂ Prakash Raj ಸರ್ ಮುಂದಿನ ದಿನಗಳಲ್ಲಿ ಸಿಕ್ಕಿದ್ರೆ ಇವ್ರಿಗೊಂದು ಒಳ್ಳೆ ಸಿನಿಮಾ ಮಾಡ್ಬೇಕಂದ್ರೆ ಇದ್ದೇ ಇರುತ್ತೆ ನಿಮ್ ಕನ್ಸಲ್ಲಿ, ಬಟ್ ಇಂಥ ನಟನ ಎಲ್ಲರೂ ಡೈರೆಕ್ಟ್ ಮಾಡಕ್ ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀರಾ, ಪ್ಲಾನ್ ಮಾಡ್ತಾ ಇದೀರಾ ಹೇಗೆ ಅಂತ? ನೀವು ಇನ್ನೂ ಯಂಗ್ ಏಜು, ತುಂಬಾ ಯಂಗು
ಅದು ನಂತರ ನಿರ್ದೇಶಕಕ್ಕೆ ಪ್ರಕಾಶ್ ಸರ್ ಅದು ಎಲ್ರಿಗೂ ಇರುತ್ತಂತೆ. ಪ್ರಕಾಶ್ ಸರ್ ಅಂತ ನಟರನ್ನ ಅವ್ರ ಜೊತೆ ಕೆಲಸ ಮಾಡಕ್ಕೆ ಎಲ್ರಿಗೂ ಆಸೆ ಇರುತ್ತೆ. ನಾನಾದ್ರೂ ಹೊರ್ತಾಗೇನಲ್ಲ ನನ್ಗೆ.
ಅಲ್ಲ, ಇಷ್ಟ ಹತ್ರದಲ್ಲಿ ಸಿಕ್ಕಿದ್ದಾರೆ, ಯಾವ್ದಾದ್ರು ಬೇಗ ಯಾವ್ದಾದ್ರು ಕತೆಗಿದೆ ಸರ್ ನೀವು ನನ್ನ.
ಅವನ ಕತೆಗೆ ನನ್ನ ಅವಶ್ಯಕತೆ ಇದ್ರೆ ಕೇಳ್ತಾನೆ, ಅವನ ಕತೆ ಹೇಳುತ್ತದ, ಅವನ ಕತೆ ಹೇಳುತ್ತೆ ನನಗೆ ಯಾವ ನಟ ಬೇಕು, ಯಾರು ಉಪಯೋಗಿಸ್ಕೋಬೇಕು.
ಹಾ
ನಾನು ಸ್ವಲ್ಪ ಪುಣ್ಯವಂತ, ಎಲ್ರಿಗೂ ನನ್ನ ಜೊತೆ ಕೆಲಸ ಮಾಡಬೇಕು, ಅದು ಅವ್ರ ಕತೆಗೆ ಪೂರಕವಾಗಿದ್ರೆ.
ಸರ್, ಈಗ ಫೋಟೋ ಮೊದ್ಲಿಗೆ ನಿಮ್ಮನ್ನ ಕೇಳ್ಬಿಡ್ತೀನಿ. ಇದು ನೀವು ಯಾವ ಮಟ್ಟಿಗೆ ಈಗ ಫಿಲ್ಮ್ ಅವಾರ್ಡ್ಸ್ ಇದೆಲ್ಲ ಈ ಚಲನಚಿತ್ರೋತ್ಸವದಲ್ಲಿ ಒಳ್ಳೆ ಅಪ್ರಿಸಿಯೇಷನ್ ಎಲ್ಲ ತಗೊಂಡ್ಮೇಲೆ ಥಿಯೇಟ್ರಿಕಲ್ ಅಂತ ಬಂದಾಗ ಸಕ್ಸಸ್ ಅಂದ್ರೆ ಏನು, ಏನಾದ್ರೆ ನಿಮ್ಗೆ ಖುಷಿ ಆಗುತ್ತೆ ಸರ್ ಅಂತ ನೀವ್ ಹೇಳ್ತೀರಾ? ಆಮೇಲೆ
ನನಗೂ ಸಿನಿಮಾ ಮಾಡ್ಬೇಕಾದ್ರೆ ಸಿನಿಮಾ ಜಾಸ್ತಿ ಜನ ನೋಡ್ಬೇಕಿತ್ತು, ತುಂಬಾ ಜನ ತಲುಪ್ಬೇಕಿತ್ತು ಅಂತಾನೆ ಆಸೆ ಇತ್ತು ನನಗೆ. ಪ್ರಕಾಶ್ ಸರ್ ಜೊತೆಗೆ ನಿಂತ್ಕೊಂಡಿದ್ದು ಎಷ್ಟು ಖುಷಿ ಆಗಿದೆಯೋ, ಮತ್ತೆ ಅವ್ರಿಗೆ ಉದ್ದೇಶ ಇದೆಯಲ್ಲ ಸಿನಿಮಾ ಸಕ್ಸಸ್ ಅನ್ನೋದು ವಿಷಯದಲ್ಲಿ, ಅದು ನನ್ಗೆ ತುಂಬಾ ಖುಷಿ ಆಯ್ತು. ಅವ್ರಿಗೂ ಈ ಸಿನಿಮಾ ಸಕ್ಸಸ್ ಅಂತ ಕೇಳಿದ್ರೆ ಅವರು ತುಂಬಾ ಸಿನಿಮಾ ನೋಡ್ಬೇಕು ಜನ ಅನ್ನೋದೇ ಸರ್ ಹೇಳೋದು.
ಅದೇ ಸಕ್ಸಸ್ ಅಂತ ಅವ್ರು ಹೇಳೋದು.
ನನ್ಗೂ ಸಿನಿಮಾ ನೋಡ್ಬೇಕು ಅನ್ನೋದೇ ಆಸೆ ಇತ್ತು. ಅವ್ರಿಗೂ ಆ ಉದ್ದೇಶ ಬಿಟ್ಟು ಅವ್ರದ್ದು ಸಕ್ಸಸ್ ಇಲ್ಲ, ಅವ್ರಿಗೂ ಕೂಡ ಸಿನಿಮಾ ನೋಡ್ಬೇಕು ಅನ್ನೋದೇ.
ಜನರು ಮನಸ್ಸಿನೊಳಗೆ ಇಳಿಬೇಕಷ್ಟೇನಾ ಸರ್?
ಅಲ್ಲ, ಜನರ ಮನಸ್ಸಿಗೆ ಸಿನಿಮಾ ಇಳಿಬೇಕು, ಸಿನಿಮಾ ನೋಡ್ಬೇಕು, ಉತ್ಸವ ನಿರ್ದೇಶಕ ಬಂದಿದ್ದಾನೆ ಅಂತ ಗೊತ್ತಾಗಬೇಕು. ಅದು ಉತ್ಸವ ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಹಿಂಬಾಗ ಫಿಲ್ಮ್ ಸಕ್ಸಸ್. ಅವನು ಮುಂದಿನ ಸಿನಿಮಾ ಆಮೇಲೆ ನೋಡ್ತಾರೆ, ಹಿಂದಿನ ಸಿನಿಮಾ ಹೇಗೆ ಮಾಡಿದ್ದ, ಮುಂದಿನ ಸಿನಿಮಾ ಇನ್ನೆಷ್ಟು ಸತ್ವ ಇದೆ. ಸೊ ಅಷ್ಟಾದ್ರೂ ಆಗ್ಬೇಕಲ್ಲ. ಇಷ್ಟು ಪ್ರಾಮಾಣಿಕವಾಗಿ ಮಾಡಿರೋ ಸಿನಿಮಾ ಜನಕ್ಕೆ ತಲುಪಬೇಕು. ಮತ್ತು ಆ ನಿರ್ದೇಶಕನಿಗೆ ಆಹಾ ಇಲ್ಲೊಬ್ಬ ನೆಕ್ಸ್ಟ್ ನೋಡಿದಾಗ ಇವನು ನಿರ್ದೇಶಕ ಉತ್ಸವ ಇಂಥ ಸಿನಿಮಾ ಮಾಡಿದ್ದ ಅನ್ನೋ ಒಂದು ಗುರುತು ಬೇಕೋ ಬೇಡ, ಅದು ತಾನೇ ಅವನ ಐಡೆಂಟಿಟಿ. ಅದಾದ್ರೆ ಸಿನಿಮಾ.
ಸೂಪರ್ ಸರ್, ಇದು ನಿಮ್ ಸಿನಿಮಾ ಸಕ್ಸಸ್ ಆಗುತ್ತೆ, ಮತ್ತಷ್ಟು ಸಕ್ಸಸ್ ಆಗ್ಲಿ. ಇಷ್ಟೊತ್ತು ನಮ್ ಜೊತೆ ಮಾತಾಡಿದ್ದಕ್ಕೆ ತುಂಬಾ thank you.
Thank you.